ಕೆ ಎಂ ಸಿ ದಾಖಲೆ ಇದು ಇಲ್ಲಿ ಸರಿಯಾಗುದಿಲ್ಲ ಬಂದು ದಾಖಲೆ ನಮ್ಮ ಬಿಸ್ನೆಸ್ ನಮ್ಮ ಬಂದ್ಬಿಡುತ್ತೆ ಸರಿಯಾಗುದಿಲ್ಲ ಕೆ ಎಂ ಸಿ ಕೊಂಡೋಗಿ ಅಂತ. ಮೂಲ ನಮ್ಮ ಒಂಜ ನನ್ನ ನನ್ನದೊಂದು ಆಗ್ರಹ ಬಂಡ ನಿಖಿಲ ಅನ್ಪುಣಿ ಈ ಜಾಗಿನ ಎಂಚ ಲೆವೆಲ್ ಮಂತಾರೆ ನಾವು ಅಲ್ಪ ಸೆನ್ಸ್ ಒಂಜ ಎಕರೆ ಲೆವೆಲ್ ಮನ್ಪಾಡು ಲೆವೆಲ್ ಮಂತದ್ದು ನಮ್ಮ ನಮ್ಮ ಸಾರ್ವಜನಿಕರ ಒಂಜಿ ಕರೆಕ್ಟ್ ಆಗಿ ಕಮಿಟಿ ಅನ್ಪುಗ ನಮ್ಮ ಯಾನತ್ತು ಮುಲ್ಪ ಮುಲ್ಪ ಹೈಯೆಸ್ಟ್ ಪೊಲೀಸ್ ಅಧಿಕಾರಿ ನಗಲು ಪೇರು ರಿಟೈರ್ಡ್ ಅಕ್ಲಿಂದ ಎತ್ತದ ಅನ್ಪುಗ ಅಕ್ಲಿಂದ ಅಕ್ಲೆ ಮಸ್ತ್ ಅನುಭವ ಉಪ್ಪುಂಡು. ಅಕ್ಲಿಂದ ಎತ್ತದು ಒಂಜಿ ಕರೆಕ್ಟ್ ಆಗಿ ಟೀಮ್ ಅನ್ಪುಗ ಟೀಮ್ ಅಂತದ್ದು ಅಕ್ಲೆ ಮಸ್ತ್ ಅಭಿಪ್ರಾಯ. ನಮ್ಮ ಮಾಸ್ಟರ್ ನಮ್ಮ ರಿಟೈರ್ಡ್ ಮಾಸ್ಟರ್ ಉಲ್ಲೇರು ಅಕ್ಲೆ ಮಸ್ತ್ ನಮ್ಮೆದು ಸಾವಿರ ಜ್ಞಾನ ಉಪ್ಪುಂಡು. ಯಾನೋಟದ ಪಡವಡ ಪಾತಿರ ಬಣ್ಣ ಅಂಚಿನ ಕೂಡ ಸೇರ್ಸೋಡು ಒಂಜಿ ಬನ್ಪೆ ವೇರ್ಲಪ್ಪಡು ಒಂಜಿ ಸಾಮಾನ್ಯ ಸಭೆ ದಾದಾಂಡ ಐನ ಒಂಜಿ ವಾಟ್ಸಪ್ ಗ್ರೂಪ್ ಬಾಡು ಇಂಚ ಇಂಚ ಆತನ ಮುಲ್ಪ ಇಂಚ ಇಂಚ ಆತನ ಇಂಚ ಇಂಚ ಆತನ ನಿರ್ಣಯ ಅತ್ತ ಬಂದ್ಬಿಡು ನಿರ್ಣಯ ಆಯ್ನ ಸಂಬಂಧಪಟ್ಟನಾಗಲಿ ಏನ್ ಬಂದ್ಬಿಡು ಯಾನ್ ಗೊತ್ತು ಯಾನ್ ಏನನೆ ಯಾನದ ಪರ್ಮನೆ ನೀನು ಯಾನ್ ಯಾನ್ ಇಂಚ ಹುಷಾರಾತನಿ ಎಂಕ್ ಪತ್ರೆ ಮುಟ್ಟೆ ಕುಟ್ಟುದು ಒಂದು ಮಂತದ್ದು ಉಪದ
ಸಾಮಾನ್ಯ ಸಭೆ ನಿರ್ಣಯ ಅಂದ್ರೆ ಕಡಪುಡಿಜ್ಜಿ ಎಂಚ ಕಡಪುಡ್ನು ಯಾರು ಸಾಮಾನ್ಯ ಸಭೆ ನಿರ್ಣಯ ಒಂದು ಎಂಚ
ನಿರ್ಣಯ
ಕೊಟ್ಟೆ ಹುಷಾರಾತನಿ
ಎಂಕುಲು ಉಪ್ಪುನಾಗ ಅಲ್ಪ ಮಣ್ಣೆಗಟ್ಟ ದಾದಿತ್ತು
ಮೂಜೆತ ಮೂಜೆತಲ ಆತು ನಿರ್ಣಯ ಅದು ಮೂಜೆತಲ ಆತು
ನಿರ್ಣಯ
ಮೂಲ ಅವಳು
ಮೂಜೆತಲ ಗವರ್ಮೆಂಟ್
ಅಲ್ಪ
ಅವಳು ಅವಳು ಇಲ್ಲಿ ಇಜ್ಜಿ ಮಾರ್ರೆ.
ಜಾಗ ಸರ್ವೆ ಎಂದು ಬೈದೀನಿ ಸರ್ವೆಗೆ.
ತಚ್ಚನೆ ತಚ್ಚನೆ ಇಡತ್ತೆ ನಮ್ಮ ಭಜನೆ ಅನ್ನಾಗ ಹೆಂಗ್ ಕಲ್ಪದ ಜನ ಬಂದಿರಿ ಇಂಚ ಇಂಚ ಆತ ಯಶು ಯಾನಾಗ್ಲಿ ಒಂದು ಡಿ ಸಿ ಆಫೀಸ್ಗೆ ಹೋಗ್ತೀನಿ ಏರೆಲ್ಲ ಇಜ್ಜಿ ದಯಪಂಡ ಅಲ್ಪ ಆಗ ಯಶು ಮಾರ್ಲಿ ಅಂತ ದಯಪಂಡ ಯಾ ಅಲ್ಪ ಒಂಜಿ ವಿಷಯ ಗೊತ್ತುಂಟು ಅದನ್ನ ಆ ಚೂರು ಮಿತ್ತು ನಾನು ಇಂಚಿನ ಪೂಜೆ ಅಂತ ಆ ಪೂಜೆ ಅಂತನಾಗ ಆಪನಾತಿ ಐಕೋಸ್ಕರ ನಮ್ಮ ಮುಲ್ಪ ಎಂಚೆ ಎತ್ತನಲ್ಲ ನಮ್ಮ ಒಂಜಿ ಒಗ್ಗಟ್ಟಾದ ಮೂಯಿ ಸರ್ಕಾರಿ ಜಾಗಡ್ ಒಂಜಿ ಹಾಸ್ಪಿಟಲ್ ಅತ್ತನ ಒಂಜಿ ಇಂದು ಏನ ಶಾಲೆನ ಯಾ ಶಾಲೆ ಇಂಗ್ಲೀಷ್ ಮೀಡಿಯಂ ಪರಿವರ್ತಿಸಿದಾಗ ಮೂಲ ನಮ್ಮ ಎತ್ ಎತ್ತರಕ್ಕೆ ಜಾಗ ಉಂಟು ಐನ ಪೂರ ಒಂಜಿ ಅಕ್ಬರ್ ಮಂತದ್ದು ಒಂಜಿ ನಮ್ಮ ಶಾಲೆಗೆ ಹೋದ್ರೆ ಕೊರಡು.
ಫಸ್ಟ್ ಮಂಟೆಕಟ್ಟ ಭಜಂಗರೆ ಮೂಜಿನ ತಮ್ಮ.
ಧನ್ಯವಾದ.
ಕಜಾದ ಉಡ್ಚಿ ಕಜಾದ ಮೂಲು
ಕಜಾದ ಮನ್ಪರೆ ಕಜಾದ ಮನ್ಪರೆ ಎಂಗ್ಲು ಬಿಟ್ರೇನೆ ಇಜ್ಜ ಕಜ ಬರ್ಮೇಲೆ ಒಂಜಿ ಅಕ್ಕ ಅಕ್ಕ ಅದೇ ಲೇ ಯಾನ ನಿಕ್ಕಿನೊಟ್ಟಿಗೆ ಯಾ ಪೊಲೊಲ್ಲೆ ಕಜ್ಜ ಉಂದಾಂಡ ಯಾನ ಯಾ ಯಾ ಕಜಾದ ಇಂಚನ ಮಿತಿ ಕೇಸ್ ಪಾಡ ಎನ್ನ ಮಿತಿ ಪಾಡು ಎನ್ನ ಮಿತಿ ಇತ್ತಲ ಒಂಜಿ ಐನಾಜಿ ಕೇಸ್ ಉಂಟು ಬೇರೆ ಎನ್ನ ಎನ್ ಎನ್ನ ಎನ್ನ ಎಂಕೋಡ ಬಂದದ್ದು ಎನ್ನ ಇಲ್ಲಗೋಸ್ಕರ ಬಂದ ಕೇಸ್ ಇಲ್ಲಗೋಸ್ಕರ ಬಂದ ಕೇಸ್ ಅತ್ತೆ ಸಮಾಜಕ್ಕೋಸ್ಕರ ಏನ ಏಸರಿ ಎನ್ನ ಮಿತಿ ಪೀಡನಲ್ಲಿ ಕೇಸ್ ಬಂತೀರಿ ಏಸರಿ ಮೆಂಬರ್ ಆಗಲಿ ಎನ್ನ ಮಿತಿ ಕೇಸ್ ಬಂತೀರಿ ಯಾನ್ ಎನ್ನ ಇಲ್ಲಗೋಸ್ಕರ ಇನಿ ಮುಟ್ಟಲು ಒಂಜಿ ಬಂದಿಜ್ಜಿ ಮುಲ್ಪ ಎಂಚಿನ ನಿಕ್ಕ ಮುಂದೆ ದಾಲ ಜಿನಿಕ್ಲು ಪೊಂಜನ ಹಾಕ್ಲಿ ಆಂಜನ ಹಾಕ್ಲಿ ಪೂರ ನೆಟ್ಟು ಆಯ್ ಆಯ್ ಬರ್ ಪೂಜೆ ಆಯ್ ಎಂಕ್ ಸರಿಜ್ಜಿ ಆಯ್ತು ನಾಳೆ ಅನುಭವ ಪೂಜೆ ಒಬ್ಬರು ಹಾಲು ಬರ್ತಿ ನಮ್ಮ ಇಲ್ಲಿ ನಮ್ಮ ದುಂಬುದ ನಮ್ಮ ಜೋಕ್ಲು ಒರಿಯೋಡ ಜೋಕ್ಲು ಒರಿಯೋಡ ನಮ್ಮ ನೆತ್ತು ನೀನು ಆರೆ ಉಡಿರ್ನೆ
ಐನ್ ಐನ್ ಸರಿ ಸರಿ ಕಜಾದ ಒಟ್ಟಿಗೆ ಒಟ್ಟಿಗೆ ಕಜ ಒಂಜಿ ಬಾರಿ ಆಸೆ.
ಯಾ ಯಾನೊಂಜಿ ಲಡ್ಡಿ ಪಾತಿರ್ದುಪ್ಪೆ ಬಡ ಬಡ ನಿಖಲಿಗೆ ಎಡೆಟಿಕ್ಲ ನೆಟ್ ಎಡೆಟಿಕ್ಲ ನಾಲೆಜ್ ಇಪ್ಪು ಜನರಲ್ ನಾಲೆಜ್ ಇಪ್ಪು ಆಯ್ತಾ ಬಕ್ಕ ಪಾತಿರ್ಲಿ ನೇ ಮುಲ್ಪ ಕಜೋದ ಅಂದು ಆಣದಾಣ ಫಸ್ಟ್ಗೆ ಮೆಲ್ಲ ಹಾಕಲಿ ಪಿಜಿನ ಮೊಗ್ಗಲಾಗ ಬೊಗ್ಗುರು ನೇ ಅದೇ ಪಿಜಿನ ಮೊಗ್ಗಲ ಬೊಗ್ಗುರು ಐದಕ್ಕೆ ಮಲ್ಲ ಕಂಪೌಂಡ್ ಮಂತದ್ದು ಐತ ಉಲ ಯಾಕಲ ಬೇಲೆ ಪೂರ ಅನ್ಪೇರು ಇತ್ತೆ ನಮಗೆ ಇತ್ತ ಗೊತ್ತಾಗುದು ನನ್ನ ಒಂದು ಸಮ ಕರೆನಾಗ ಮೂಲ ಏತ್ ಫ್ಯಾಕ್ಟ್ರಿ ಅದನ್ನ ಪ್ಲೈವುಡ್ ಫ್ಯಾಕ್ಟ್ರಿ ಆಯ್ತು ನಾನು ನೀರು ಒಂದು ವರ್ಷ ವರ್ಷ ಪೋನ ಪೋನಾಗ ಮರತ್ತನ ಆಯ್ತನೆ ಅದು ಕುಂಬಾದ ನೀರು ಆ ವಿಷಯ ಏನಿಲ್ಲ ಅದು ನಮ್ಮ
ಪಲ್ಯ ನಿಕ್ಲ ಜೋಕುಲು ಬಾಳೆಲ ಬರ ಉಲ್ಲ ಪೂರ ಮಲ್ಲ ಪುನ ಈ ಪಾತ್ರ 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 ಪಲ್ಯ ಆರಂಜ್ ಬಾಳೆ ಮಸ್ತ್ ಪಾತ್ರ.
ನೀರು ನೀರು ಇತ್ತೇನೆ ಬರ್ಪಣೆ ನೆಟ್ಟು ಬರ್ಪಣೆ.
ಗೂಲ್ ಬರ್ಕೊಂಡು ಹಾ
ಇತ್ತೆ ಇತ್ತೆ ನಮಕ್ ನಮ್ಮ ಬೊಕ್ಕ ಜೋಕುಲೆಗ್.
ಜೋಗ ಇತ್ತ ಇತ್ತನೇ ನಮ್ಮ ಪ್ರತಿಯೊರಿಗೆಲ್ಲ ನನ್ನ ನೂರು ವರ್ಷ ನಮ್ಮ ಬದುಕುಜ ನಮ್ಮ ಮನೆಗೆ ಆರೋಗ್ಯ ಪೋನಾಗ ನನ್ನ ನೂರು ವರ್ಷ ಬದುಕೊಂಡು ನಮ್ಮ ಕೊಂಚ ಆರೋಗ್ಯ ತತ್ತ ನನಗ ಇನ್ನೇ ಎಲ್ಲ ನನ್ನ ಲೆಕ್ಕ ಒಂದು
ಇಡೀ ಗ್ರಾಮದ ಬೆತ್ತಲ ಆಯ್ಚಿ.
ಇಡೀ ಗ್ರಾಮ ಬೆತ್ತ ಜಾಗ ಜನಗಳಿಗೆ ಈ ಜಾಗ ನೆಕ್ಕೋರು ಮಂತ ನಮ್ಮ ಕೊರಡ ಇದು ಎನ್ನ ಅಭಿಪ್ರಾಯ ಮನೆ ಆತೆ ಒಂಜಿ ಶಾಲೆಗೆ ಕೊರಡು ಇದನ್ನ ಕೊಂಚ ಸಮಿತಿ ಬಂತದ್ದು ಒಂಜಿ ಟ್ರಸ್ಟ್ ಬಂತು ನಮ್ಮ ಮಾತ್ರ ಸೇರಿದು ಆ ಟ್ರಸ್ಟ್ ಬಂತದ್ದು ಫ್ಯೂಚರ್ಗೆ ಒಳ್ಳೆ ಪ್ರಾಜೆಕ್ಟ್ ಬರ್ತಾನೆ ಇದು ಕೊರ್ಕ ಅದೇ ನಮ್ಮ ಒಕ್ಕೊಂಜಿತ್ತ ಇತ್ತ ನಮ್ಮ ಮುಲ್ತದ್ದು ಗ್ರಾಮ ಪಂಚಾಯತ್ಗೆ ಹೋದು ಅಲ್ಪ ನಾವು ಮನವಿ ಕೊರ್ಕ
ಶಾಲೆ.
ಇಂಚ ಆಯರ್ನೇ ಇಜ್ಜಿನ ನನ್ನ ಲಜ್ಜಿ ಬಕ್ಕಲಜ್ಜಿ ಆಂಡ ಮೂಲ ನಮ್ಮ ನಮ್ಮ ಕೂಡ ಜೈಲು ಬಾಂಡ್ಲ ಬಿಟ್ರೆ ನಮ್ಮ ಮೂಲ ಐಕ ಅವಕಾಶ ಕೊರ ಜಾಪಲ ಜನಕುಲ್ನ ತೀರ್ಮಾನ ಅಂತಿಮ ಆದುಕೊಂಡು ಜನ ಪ್ರತಿನಿಧಿಗಳು ಬಂದ್ಪುಣ ಏರು ನಮ್ಮ ನಮಕ್ ಬೈಕ್ಲ ವಿಷಯ ಕೂಡ ಪೋರ ಪೂಜೆ ಬಂದದ್ದು ನಮ್ಮ ಅಕ್ಲಿನ ಆರಿಸದ ಕಡಪುಡ್ನೆ ಅಕಲ್ ನಮಗೋಸ್ಕರ ಬೆಲೆ ಅನ್ಬಿಡತ್ತಂದೆ ಅಕಲ ಅಕಲಿನ ಅಕ್ಲ ಅಕ್ಲ ಫ್ಯೂಚರ್ ಅಂತೊಂದು ಮೆಲಮಲ ಪೋಸ್ಟ್ ಓಪನ್ ಎತ್ತು ಫಸ್ಟ್ ನಮ್ಮ ಗ್ರಾಮೋಡು ನಮ್ಮ ಊರುಡು ಎಂಚಿನ ಸಮಸ್ಯೆ ಉಂಡು ಐತ ಬಗ್ಗೆ ಅಕ್ಲಿ ಗಮನ ಹರಿಸೋಡು ಏರ್ಲಾಡು ಏನ ಇನ್ನು ಆಯಮೆ ಮನ್ಮತ್ ಬೊಕ್ಕ ಸಾಮಾನ್ಯ ಸಭೆ ದಾದಾಂಡ I ನಮ್ಮ ಊರುದ ಒಂಜಿ ನೆಟ್ ಬಾಡು ಕೋಡೆ ಸಾಮಾನ್ಯ ಸಭೆ ಇಂಚ ಇಂಚ ನಿರ್ಣಯ ಆತಂದು ಅದು ಗ್ರಾಮ ಸಭೆ ಇಂಚ ಇಂಚ ಅಂದ ಆತಂದು ಹೇಗೆ ನಿಖಿಲ್ ಬಲ್ಲೆ ಅದೇ ಬಗ್ಗೆ ಪಾತೆರ್ಗ ಒಂದು ಇಂದು ವಿಷಯನೇ ಗೊತ್ತಿತ್ತು ಕೋಡೆ ಅಂಕ ನಮ್ಮ ಶ್ರೀರಾಮ ಮಂದಿರದ ಸುಧೀರ್ ಸುಧೀರ್ ಫೋನ್ ಅಂದ್ಕೊಂಡೆ ನಿಂಚ ಇಂಚ ಯಾಮಂಡ ಪೋಯಿಂದು ಲಾಸ್ಟ್ ಮೆಟ್ಲು ಬಂದಾಗ ಇಲ್ಲಿ ಎಲ್ಲ ಅನ್ಬೇಕ ಐಕೆ ಮಂಡ ಕಾನೂನುಗೆಲ್ಲ ಕಾನೂನು ಕಟ್ಟ ಕಟ್ಟುಕಟ್ಟೆಲ್ಲ ಉಂಟು ಸ್ಟೇಷನ್ ಬೋರ್ಡು ಪರ್ಮಿಷನ್ ಇತ್ತು ನೋಡು. ಅದೇ ನಮ್ಗೆ ಪೊಲೀಸ್ ಇಲಾಖೆ ಮಸ್ತ್ ಹೆಲ್ಪ್ ಬಂದ್ರು ಉಳ್ಳಾಲ ಸ್ಟೇಷನ್ ದಾಖಲೆ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಬಾತ್ಯನಾಗಲ ಯಾರು ನಮಗೆ ಪುರ್ಲು ಸಹಕಾರ ಕೊರಿಯರು ನೀವು ಪೊಲೀಸ್ ಇಲಾಖೆ ಮಿರ್ವ ಇದ್ದಾರೆ ಮಿರ್ಲ ನಮಗೆ ಎಡ್ಡ ಅಭಿಪ್ರಾಯ ಕೊರಿಯರು ಲಂಚ ಮನ್ಪುಲ ಕಾಲೇಜಿಂದ ನಮ್ಮ ಫಸ್ಟ್ ಧನ್ಯವಾದ ಕೊಡಿಯರು ಬಂದ ಪೊಲೀಸ್ ಇಲಾಖೆಗೆ ಬೊಕ್ಕ ಮಾಧ್ಯಮ ಮಿತ್ರರು ಬರ್ತಿದ್ದಾರೆ ಅಕ್ಲೆಲ್ಲ ನಮ್ಮ ಅಕ್ಲೆ ನಮಗೆ ವ್ಯಾಪಾರ ಸಪೋರ್ಟ್ ಆನಿ ಬಸ್ ಉಂತನಾಗಲ ಅಕ್ಲೆ ಬರ್ತಿದ್ದಾರೆ ಆಮಿಟ್ ಉಂತನಾಗ ಈ ಬಾಸ್ ಅನ್ಪುನಾಗಲ ಅದಕ್ಕೆ ನಮ್ಮ ಪಾಪದಾಗಲ ತರೆ ಗೂಡಂಗೆಲ್ಲ ಅಕ್ಕನಾಗಲ ಮಾಧ್ಯಮದಾಗಲೇ ಮಸ್ತ್ ಹೆಲ್ಪ್ ಅಂತೀವಿ ನಾವು. ಅದು ನೆಕ್ಲ ಅಕ್ಲ ಅಕ್ಲ ನಂತರ ಸಹಕಾರ ಒಂಜಿ ಮಾಧ್ಯಮದಾಗಲ ಒಂಜಿ ಪೊಲೀಸ್ ಇಲಾಖೆದ ಬೊಕ್ಕ ಮುಲ್ತ ನಮ್ಮ ಮಾತ ಸಾರ್ವಜನಿಕರನ್ನ ಅಡ್ ಪಾಪದ ಪೋಡು ಮಲ್ಲಾಯ ಪೋಡು ಏರ್ಲಪ್ಪಾಡು ಎಡ್ಡೆ ಮನಸ್ಸು ನೆಟ್ಟು ಬರ್ತದೆ ನಾವು ಪೊರ್ಲು ಬೇಲೆನ ನಮ್ಮ ಸಕ್ಸಸ್ ಬಂದ್ಬಿಡು ಅದೇ ಕಾಂಡೆಗೆ ನನ್ನ ನನ್ನ ನಿಮ್ಮ ಸುರುಮಂತ ನನ್ನ ಮೂಲೆ ನಮ್ಮ ಪೂರ ಟೆಂಟ್ ಬಾಗುಲ್ಗ ರಾತ್ರಿ ಬಗಲ್ಗುಲ್ಗ
ಇತ್ತೆ ನಂಗೆ ಏರೆಗಳ ಕೋಡೆ ಗೊತ್ತಾಯ್ತು ಇಂಚ ಇಂಚ ಆಪಣ ಮುಲ್ಪ ಅಂದು ನಮ್ಮ ಆಯ್ನಾತ್ ನಿನ್ನ ಬಹಿಷ್ಕಾರ ಮನ್ಪೇರ್ನೆ ತೂಡತ್ತಂತೆ ನಮಕ್ ಸಪೋರ್ಟ್ ಮನ್ಪೇರೆ ಏರ್ಲವಲ್ಲಿ ನೆಕ್ ಈ ವಿಷಯದು. ನನಗೆ ಮುಳಿತೆ ಇಲ್ಲಿ ಒಂಜಿ ಸಾಧಾರಣ ಎನ್ನೆಲ್ಲ ಕೊಡು ಒಂಜಿ ಪತ್ತು ನೂದು ಇಲ್ಲ ಅಂದಿತ್ತೆ ಕೈಕಾಲು ಕೈಕಾಲು ಈ ಗಾಳಿ ಗಾಳಿ ಈ ಗಾಳಿ ಪೂರ ಪೋತದ ಅಂಚಿಗೆ ಪೋಪುನ ಎತ್ತಂದೆ ನಮ್ಮ ಮಲ್ಪ ಪಚ್ಚನಾಡಿ ನಿಂತ್ಕೊಳ್ ತೂಲೆ ಅಲ್ಪ ಒಂದು ಅಂಗವಿಕಲರ ಶಾಲೆ ಉಂಡು ಕೈತಾಲು ಅಲ್ಪ ಆ ಶಾಲೆಗೆ ಪಾರ ಜಾತ್ ವಾಸನೆ ಅರ್ಪಣ ಅಲ್ಪ ಮೈ ವಾಮಂಜೂರು ಪೋನಾಗ ನಿಕ್ಲು ತೂದಿಪ್ಪಾರು ಅಂಚಾದ ಮುಲ್ಪ ಒಂದು ಆಂಡ ಇತ್ತ ಸುರುಕಾಗಲು ಒಣ ಕಸ ಮನ್ಪೇರು ಬೊಕ್ಕ ಈ ತ್ಯಾಜ್ಯ ಅವು ಒಂದು ಪೂರ ಕೊಣತ್ ಐಕ್ ಪಾಡ್ಬೇರು ನಮ್ಮ ತೀರ ಓಪಣ ಇನ್ನು ಐಡ್ದಾತು ಇತ್ತೇನೆ ಇನ್ನು ನಮ್ಮ ಉಂತ ಹೊಡತ್ತಂತೆ ಈ ಪ್ರತಿಭಟನೆ ಇಂಚೆ ಬಂತದೆ ಯಾರಂದ್ರೆ ನಮ್ಮ ಇನೀತೆ ನಂಗೆ ಮಂತ್ರಿಗಳ ಪಾರ ಅನುಕೂಲವು ಎಲ್ಲೇನೋ ಎಲ್ಲ ಅಂಜ ಒಂಜಿ ದಿನ ಫಿಕ್ಸ್ ಮನ್ಪುಲೆ ಪೂರ ಪಂಚಾಯತ್ ಹೊರ ಪೋತು ನಮ್ಮೊಂಜಿ ಮನ್ಪುಗೋಣ ಅಂದ್
ಈ ಭಾಗದ ಶಾಲೆ ಉಂಟು.
ಅದೇ ಇನಿ ಮನೆ ಕೊರ್ಕ
ಹಾಂ ಹಾಂ
ಇದೆ ಕಂಟಿನ್ಯೂ ಅದು ಪೋಡು ಸೆಕೆಂಡ್ ಪೇಜ್ ಹಾಪುಚಿ ಉಂಡತೆ ಅಂಚ ಉಂಡತೆ ಬರೀತಾರ ಓಕೆ ಓಕೆ ಅಂಚ ಪೂರ ಸೈನ್ ಪಾಡ್ಲೆ ಮಾತ್ರ ಒಗ್ಗಟ್ಟಿತ್ತು ನದೇ ಪನ್ಮೇಲೆ ಜಾಪಲ ಜನಾದೇಶ ಬನ್ಬೇಕು ಜನಕುಲ್ನ ಆದೇಶ ಯಾಪಲ ಬೇತೆ ಏನಲ್ಲ ನಮ್ಮ ಪ್ರತಿ ಊರಿಯಲ್ಲಿ ಒಂಜಿ ಗ್ರಾಮ ಪಂಚಾಯತ್ ಬಂಡ ಎಂಚ ಮಾಡ್ತಂಡೆ ಒಂಜಿ ಡಿ ಸಿ ಆಫೀಸ್ ಇತ್ಲೇಗ ಡಿ ಸಿ ಲೇಕ ಪಿ ಡಿ ಒ ಬಂಡ ಡಿ ಸಿ ಗೊತ್ತಂಡೆ
ಹಾಂ ಅವ ಇನಿ ಇನಿ ಬರ್ತದೆ ಕಂಡೆ ಅವು ಇಡೀ ಧೂಳುಟು ಮರ್ಕದಿಪ್ಪುಂಡು ಅಂದವೇ ಅಂದ ಪರಿ
ಐಕ್ ಬೇತೆ ನಮ್ಮ ಅನ್ಪು ಬಾತಿರ್ಗ ನಮ್ಮ ಎತ್ತ ಬಗ್ಗೆ ಇದಾಗ್ತದೆ ಕಜ ದಕ್ಕು ಯಾವಲು ಅವಳು ಐಕ್ ಬೋಂಡ ನಾನು ಬರ ಟೆಂಪರ್ ಬರಡಿ ಐಕ್ ವ್ಯವಸ್ಥೆ ಮನ್ಪಡತೆ
ಪರಿ
ಟೆಂಪ ಮುಲ್ತ ಟೆಂಪ ಟೆಂಪರ್ ಕೊಂಡು ಅಲ್ಕೊಂಡು ಕೋಟೆಗಾರಡು ಉಂಟು ದೀತೆ ಅತ್ತ They ಮೆಕ್ಲು ಓಡೆ ಮುಟ್ಟ ಪಂಡ they
ಇಲ್ಲಡ್ದು ಪೋಪೆ.
permanent ಅತಿ.
ಮೆಕ್ಲು ಪರ್ಮನೆಂಟ್ ಮೆಕ್ಲು ಕಾಸು ಓಲ್ಲೆಜಿ ಇದು ಕೋಟೆ ಗಾರ್ಡ್ ಎತ್ತೆ ಆನಂದ ಸದ್ಯ ಅಲ್ಪ ಇಲ್ಲದೆ ಇಲ್ಲೇ
ಇಲ್ಲ, ಇಲ್ಲೆಲ್ದು ಕೊಣಪೇರು ದಾಯ ಕಾಸು ಕೊರ್ಪೇರು ಅಲ್ಪ ದಕ್ಕನೇನು ಕೊಣಪುಜೆರ್
ಕೊನಪುಜೆರ್.
ಪನ್ಪಣಗಿಲ್ಲ ಕೋಟೆ ಗಾರ್ಡ್ ಅದು ಒಂಜಿ ರೂಪಾಯಿ ತೊಂಜೇರು ಒಂಜೇ ಒಂಜಿ ರೂಪಾಯಿ ತೊಂಜೇರು ಮುಲ್ಪನೆ ಕಾಸು ನಮ್ಮದನ್ನ ಬಾರದ್ರು.
ತಕ್ಕುನ ಕಾಸು ತಿಕ್ಕುಂಡ ಅಂದಂದ.
ಗ್ರಾಮ ಪಂಚಾಯತ್ ಕೂಡ ಆತಿ ಜೊತೆ.
ಆತ.
ವಿಷಯ: ಕಸ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸುವ ಯೋಜನೆಯ ಬಗ್ಗೆ ವಿರೋಧ.
ಜೋರ್ ಪನ್ನು.
ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಲಪಾಡಿ ಗ್ರಾಮದ ನಾರ್ಲಪಡೀಲ್ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಬಳಿ ಇರುವ ಪ್ರದೇಶದಲ್ಲಿ ಕಸ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪಿಸಲು ತಲಪಾಡಿ ಗ್ರಾಮ ಪಂಚಾಯಿತಿ ಯೋಜನೆಯನ್ನು ಮಾಡಿದೆ. ಈ ಕಸ ತ್ಯಾಜ್ಯ ವಿಲೇವಾರಿ ಘಟಕವು ನಮ್ಮ ಪ್ರದೇಶದಲ್ಲಿ ಸ್ಥಾಪಿಸಿದರೆ ನಮ್ಮ ಗ್ರಾಮವು ಮಲಿನವಾಗುವುದಲ್ಲದೆ ನಮ್ಮೆಲ್ಲರ ಆರೋಗ್ಯ ಹಾಗೂ ನಮ್ಮ ಭವಿಷ್ಯದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇಡೀ ಪ್ರದೇಶವು ರೋಗ ದುರ್ವಾಸನೆಯಿಂದ ಕೂಡಿ ಎಲ್ಲರೂ ಸಂಕಷ್ಟ ಎದುರಿಸಬೇಕಾಗುತ್ತದೆ. ಈ ಪ್ರದೇಶದ ಹತ್ತಿರದಲ್ಲಿಯೇ ಪಶು ಚಿಕಿತ್ಸಾಲಯ ಇರುವುದರಿಂದ ಅಲ್ಲಿನ ಸಿಬ್ಬಂದಿಗಳಿಗೆ ತೊಂದರೆಯಾಗುವುದರ ಜೊತೆಗೆ ಅಲ್ಲಿಗೆ ಪ್ರಾಣಿಗಳನ್ನು ಕರೆತರುವ ಜನಸಾಮಾನ್ಯರಿಗೂ ತೊಂದರೆಯಾಗುತ್ತದೆ. ಈ ಪ್ರದೇಶದ ಸುತ್ತಲೂ ಸುಮಾರು ನಾನ್ನೂರಕ್ಕೂ ಅಧಿಕ ಮನೆಗಳಿವೆ. ಇದರಿಂದ ಎಲ್ಲರೂ ಕಷ್ಟ ಎದುರಿಸಬೇಕಾಗುತ್ತದೆ. ಅಲ್ಲದೆ ಹತ್ತಿರದಲ್ಲಿಯೇ ಶಾಲಾ ವಠಾರವಿರುವುದರಿಂದ ಮಕ್ಕಳ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತದೆ. ಜನಗಳ ಮಕ್ಕಳ ಓಡಾಟ ಅಧಿಕವಾಗಿರುವ ಈ ಪ್ರದೇಶದಲ್ಲಿ ಕಸ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣವಾಗುವುದನ್ನು ನಾವು ಸಾರ್ವಜನಿಕರು ತೀವ್ರವಾಗಿ ವಿರೋಧಿಸುವುದರ ಜೊತೆಗೆ ನಾವು ನಿರ್ಮಾಣ ಮಾಡಲು ಯಾವುದೇ ಅವಕಾಶವನ್ನು ಕೊಡುವುದಿಲ್ಲ. ನಾವು ಇದರ ಬಗ್ಗೆ ತೀವ್ರವಾದ ಪ್ರತಿಭಟನೆಯನ್ನು ಕೂಡ ಮಾಡುತ್ತೇವೆ. ಆದುದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಮನವಿಯನ್ನು ಪರಿಶೀಲಿಸಿ ಸೂಕ್ತ ಕ್ರಮಗಳೊಂದಿಗೆ ಈ ಯೋಜನೆಗೆ ಯಾವುದೇ ರೀತಿಯಲ್ಲಿ ಅನುವು ಮಾಡದೆ ಇದನ್ನು ಇಲ್ಲಿಗೆ ಕೈಬಿಡಬೇಕಾಗಿ ನಾವು ಗ್ರಾಮಸ್ಥರು ಈ ಮೂಲಕ ಕೇಳಿಕೊಳ್ಳುತ್ತೇವೆ.